Hi hello friends, welcome back to my YouTube channel. Friends, ನಾನು ಹೋದ ವ್ಲಾಗಲ್ಲಿ ಮಂತ್ರಾಲಯಕ್ಕೆ ಹೋಗಿದ್ದು ತೋರಿಸಿದ್ದೆ. ಇವಾಗ ನಾವು ಅದರದ್ದೇ ಕಂಟಿನ್ಯೂಷನ್ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಲ್ಲಿಂದ ನಾವು ಪಂಚಮುಖಿ ಆಂಜನೇಯ ಟೆಂಪಲ್ಗೆ ಹೋದ್ವಿ. ಇವಾಗ ರೀಚ್ ಆದ್ವಿ. ಅಲ್ಲಿ ಹೋದ ತಕ್ಷಣವೇ ಹೊರಗಡೆ ಈ ರೀತಿಯಾಗಿ ತಾಯ್ತ ಎಲ್ಲ ಬೇಕು ಅಂದರೆ ಕಟ್ತಾ ಇರ್ತಾರೆ. ಮೊದಲು ಹೋಗಿ ಎಲ್ಲ ತಾಯ್ತ ಎಲ್ಲ ಕಟ್ಟಿಸ್ಕೊಂಡ್ವಿ. ಅದಾದಮೇಲೆ ಒಳಗಡೆ ದರ್ಶನಕ್ಕೆ ಹೋದ್ವಿ. ಒಳಗಡೆ ವೀಡಿಯೋ ಮಾಡೋ ಹಾಗಿಲ್ಲ, ಅದಕ್ಕೋಸ್ಕರ ಹೊರಗಡೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನೇ ಆ್ಯಡ್ ಮಾಡ್ತಾ ಹೋಗ್ತೀನಿ. ಹಾಗೆ ಹೊಸೊಬ್ರು ಯಾರಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ, ನೀವೇ ಮೊದಲು ನನ್ನ ವಿಡಿಯೋನ ನೋಡ್ಬೋದು. ಹಾಗೆ ಇಲ್ಲಿ ಮಂಗಗಳು ನೋಡಿ ಫ್ರೆಂಡ್ಸ್ ಎಷ್ಟೊಂದಿದ್ದಾವೆ. ದರ್ಶನ ಮುಗಿಸ್ಕೊಂಡು ಬಂದ್ವಿ, ಎಲ್ಲರೂ ಕೂಡ ಫುಲ್ಲು ಸುಸ್ತಾಗ್ಬಿಟ್ಟಿದ್ವಿ. ದರ್ಶನ ಚೆನ್ನಾಗಾಯಿತು. ಒಳಗಡೆ ವಿಡಿಯೋನೇ ಮಾಡೋಕ್ಕೆ ಬಿಡಲಿಲ್ಲ, ಹಾಗಾಗಿ ವಿಡಿಯೋ ಮಾಡಲಿಲ್ಲ. ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಹಿಂದ್ಗಡೆ ಒಂದು ದೇವಸ್ಥಾನ ಇದೆ, ಲಕ್ಷ್ಮೀ ದೇವಸ್ಥಾನ ಅಂತ ಅಂದರು. ಸರಿ ಹೋಗೋಣ, ಹೋದ ಸಲ ಬಂದಾಗೂ ಹೋಗಿಲ್ಲ ಅಂದ್ಕೊಂಡು ಹೋದರೆ ಅದು ತುಂಬ ದೂರ, ಬಿಸಿಲು ಬೇರೆ ತುಂಬ ಇತ್ತು, ಹಾಗಾಗಿ ನಾವು ಹೋಗಲಿಲ್ಲ. ಆಂಜನೇಯ ಟೆಂಪಲ್ನೇ ಒಂದು ರೌಂಡ್ ಹಾಕೋಣ ಅಂತ ಹೋದ್ವಿ. ಸಖತ್ತು ಬಿಸಿಲಿತ್ತು, ಹಾಗಾಗಿ ಸ್ವಲ್ಪ ದೂರ ಒಳಗಡೆ ಹೋಗ್ಬೇಕಂತೆ, ಅದಕ್ಕೋಸ್ಕರ ನಾವು ಅಲ್ಲಿಂದನೇ ಕೈ ಮುಕ್ಕೊಂಡು ಬಂದ್ವಿ. ಹಾಗೆ ಇಲ್ಲಿ ಗಿಣಿ ಶಾಸ್ತ್ರ ಹೇಳ್ತಾರಲ್ಲ ಅವರಿದ್ರು. ಹಾಗೆ ಫೋಟೋ ತಕ್ಕೋಬೇಕು ಅಂದರೆ 20 ರೂಪಾಯಿ ಕೊಟ್ಟರೆ ಒಬ್ಬರು ಫೋಟೋ ತೆಗ್ಸ್ಕೊಳ್ಬೋದು ಗಿಣಿನ ಹಿಡ್ಕೊಂಡು. ನಾವು ಕೂಡ ಫೋಟೋಸ್ ಎಲ್ಲ ತೆಗ್ಸ್ಕೊಂಡ್ವಿ. ಒಬ್ಬೊಬ್ಬರಿಗೆ 20 ರೂಪಾಯಿ ಫ್ರೆಂಡ್ಸ್, ಒಂದು ಫೋಟೋ ತೆಗ್ಸ್ಕೊಳ್ಳೋಕ್ಕೆ. ಒಂದು ಫೋಟೋ ಎಷ್ಟಾದರೂ ತೆಗ್ಸ್ಕೊಬೋದು, ಒಬ್ರಿಗೆ 20 ರೂಪಾಯಿ. ಹಾಗೆ ಇಲ್ಲಿ ಯಾರೋ ಶಾಸ್ತ್ರ ಕೇಳ್ತಾಯಿದ್ರು, ಅದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನೋಡಿ ಅದೆಷ್ಟು ಚೆನ್ನಾಗಿ ತಕ್ಕೊಡುತ್ತೆ ಅಂತ ಗಿಣಿ. ನಾನು ಕೂಡ ಹಿಡ್ಕೊಂಡಿದ್ದೆ, ಅದು ಸ್ವಲ್ಪನೂ ಕಚ್ಚಲಿಲ್ಲ, ಏನೂ ಮಾಡಲಿಲ್ಲ ಫ್ರೆಂಡ್ಸ್. ಹಿಂದ್ಗಡೆ ಈ ರೀತಿಯಾಗಿ ಇದೆ ದೇವಸ್ಥಾನ, ಪಂಚಮುಖಿ ಆಂಜನೇಯ ದೇವಸ್ಥಾನ. ಹಾಗೆ ಇಲ್ಲಿ ಇನ್ನೊಂದು ಸಣ್ಣ ದೇವಸ್ಥಾನ ಇದೆ, ಅಲ್ಲಿಗೂ ಕೂಡ ನಮಸ್ಕಾರ ಮಾಡೋಣ ಅಂತ ಹೋದ್ವಿ. ಪಂಚಮುಖಿ ಪಾದರಕ್ಷೆಗಳು ಅಂತ ಇಟ್ಟಿದ್ದಾರೆ ಅಲ್ಲಿ ಒಳಗಡೆ, ಅದಕ್ಕೂ ಕೂಡ ಹೋಗಿ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ನಾವಿಲ್ಲಿ ಮಂತ್ರಾಲಯದಲ್ಲಿ ಪಂಚಮುಖಿಲಿ ಬದನೆಕಾಯಿ ಬಜ್ಜಿ ಫುಲ್ ಫೇಮಸ್ಸು. ಹೋದ ಸಲ ಬಂದಾಗ ಕೂಡ ಬೇರೆ ಅಂಗಡೀಲಿ ತಿಂದಿದ್ದೆ, ಟೇಸ್ಟ್ ನೋಡಿದ್ದೆ, ಅಲ್ಲೂ ಕೂಡ ಚೆನ್ನಾಗಿತ್ತು. ಇವಾಗ ಈ ಅಂಗಡೀಲಿ ವಾಸವಿ ಅಂತ ಹೋಟೆಲ್ ಇದೆ, ಆ ಹೋಟೆಲಲ್ಲಿ ಬಂದಿದ್ದೀವಿ. ಇಲ್ಲೂ ಕೂಡ ತುಂಬ ಚೆನ್ನಾಗಿತ್ತು. ಇಲ್ಲಿ ಬಂದವ್ರು ಯಾರೂ ಬದನೆಕಾಯಿ ಬಜ್ಜಿ ತಿಂದೇ ಹೋಗಲ್ಲ, ಯಾಕಂದರೆ ಅಷ್ಟು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇಲ್ಲಿ ಫೇಮಸ್ ಕೂಡ ಬದನೆಕಾಯಿ ಬಜ್ಜಿ, ಹಾಗಾಗಿ ನಾವು ಕೂಡ ತಗೊಳ್ಳೋಣ ಅಂತ ಹೋಗಿದ್ದೀವಿ.
ಪಂಚಮುಖಿ ಆಂಜನೇಯ ಟೆಂಪಲ್ಗೆ ಬಂದಿದ್ದೀವಿ. ಇಲ್ಲಿ ಬದನೆಕಾಯಿ ಬಜ್ಜಿ ತುಂಬಾ ಫೇಮಸ್ಸು. ಇಲ್ಲಿ ವಾಸವಿ ಹೋಟೆಲ್ ಅಂತಿದೆ, ಅಲ್ಲಿ ತಗೊಳ್ತಿದೀವಿ. ತಿಂದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಬಿಸಿ ಬಿಸಿಯಾಗಿ ಬಜ್ಜಿ ಮಾಡ್ತಿದಾರಲ್ಲಿ. Hi aunty, hi. Kannada ಬರಲ್ಲ ಅಂತ ಫ್ರೆಂಡ್ಸ್ ಅವರಿಗೆ.
ಆಯ್ತಮ್ಮ.
ಹಾ ಫ್ರೆಂಡ್ಸ್ ನೋಡಿ, ಇಲ್ಲಿ ಬದನೆಕಾಯಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಈ ರೀತಿಯಾಗಿ ಬಿಸಿ ಬಿಸಿಯಾಗಿ ಬಜ್ಜಿ ಮಾಡ್ತಾ ಇದ್ದಾರೆ.
ಅಮ್ಮ, ಖಾರ ಮೀಡಿಯಮ್?
ಹಾ, ಖಾರ ಮೀಡಿಯಂ.
ನೋಡಮ್ಮ, ಎಲ್ಲ.
ಎಲ್ಲ ಬದನೆಕಾಯಿ ಬಜ್ಜಿ ತಾನೆ?
ಎಲ್ಲ ಬದನೆಕಾಯಿ.
ಚೆನ್ನಾಗಿದ್ರೆ ನೆಕ್ಸ್ಟ್ ನಿಮ್ಮ ಹೋಟ್ಲಿಗೆ.
ಅಮ್ಮ, ನೋಡಮ್ಮ ತಾಯಿ.
ಹೋದ್ಸಲ ಅಲ್ಲೋಗಿದ್ವಿ.
ಹೌದಾ?
ಹಾಂ.
ನಾವು ಗಾಡಿಲೇ ತಿನ್ನೋಣ ಅಂತ ಪಾರ್ಸಲ್ ಮಾಡಿಸ್ತಾ ಇದ್ದೀವಿ. ಹೋಟೆಲ್ ಈ ರೀತಿಯಾಗಿದೆ. ಹಾಗೆ ಮಂಡಕ್ಕಿ, ಮೆಣಸಿನ್ಕಾಯಿ ಬಜ್ಜಿ ಎಲ್ಲ ಸಿಗುತ್ತೆ ಅಲ್ಲಿ. ಈ ರೀತಿಯಾಗಿದೆ ಹೋಟೆಲು. ಲಾಸ್ಟ್ ಟೈಮ್ ಆ ಕಡೆ ಸೈಡಲ್ಲಿ ಸ್ವಲ್ಪ ಮುಂದಿದೆ, ಆ ಹೋಟೆಲ್ಗೆ ಹೋಗಿದ್ದೆ, ಅದು ಕೂಡ ವಿಡಿಯೋ ಮಾಡಿದ್ದೆ. ಇವಾಗ ಇದು ಸ್ವಲ್ಪ ವಿಡಿಯೋ ಮಾಡಿಕೊಂಡು ಪಾರ್ಸಲ್ ಎಲ್ಲ ತೊಗೊಂಡ್ವಿ. ಇಲ್ಲಿ ಎಲ್ಲ ಮಾತಾಡಿಸ್ತಿದ್ರು, ಅವರಿಗೆ ಕನ್ನಡ ಬರಲ್ಲ. ಅವರು ಅಂಕಲ್ ಇದ್ದಾರಲ್ಲ, ಅವರಿಗಷ್ಟೇ ಕನ್ನಡ ಬರುತ್ತೆ, ಇವ್ರಿಗೆ ಯಾರಿಗೂ ಬರಲ್ಲ.
ಆಯ್ತಮ್ಮ, ನೋಡಿ.
ಗೋಲಿ ಸೋಡಾ, ಗೋಲಿ ಸೋಡಾ. ಓಯ್, ನೀವು ಕುಡಿಯಲ್ಲ ಗೋಲಿ ಸೋಡಾ? ಆ?
ಹಾಗೆ ನಾವು ಬಂದ್ವಿ ಗಾಡೀಲಿ. ನೋಡಿ, ಕುರಿಗಳು ಎಷ್ಟೊಂದಿದ್ದಾವೆ, ಬಿಳಿ ಕುರಿಗಳು ಜಾಸ್ತಿ ಇದ್ದಾವೆ. ಇವಾಗ ಬದನೆಕಾಯಿ ಬಜ್ಜಿನ ತಿಂದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಹಾಗೆ ಮಾವಿನಕಾಯಿ ಕೂಡ ತೊಗೊಂಡಿದ್ವಿ, ತೋತಾಪುರಿ ಮಾವಿನಕಾಯಿ ಬರುತ್ತಲ್ಲ ಅದು. ಹಾಗೆ ನನಗೆಲ್ಲ ಬೈತಿದ್ರು, ಹುಷಾರಿಲ್ಲ ತಿನ್ನಬೇಡ ಅಂತ, ಆದರೂ ಬಿಟ್ಟಿಲ್ಲ ಫ್ರೆಂಡ್ಸ್. ನಾನು ಮತ್ತೆ ಯಾವಾಗ ಬರ್ತೀನೋ ಮಂತ್ರಾಲಯಕ್ಕೆ, ಬದನೆಕಾಯಿ ಬಜ್ಜಿ ತಿನ್ಬೇಕಂದ್ರೆ ಇಲ್ಲಿಗೆ ಬರಬೇಕು. ಮನೇಲಿ ಮಾಡಿದ್ರೂ ಇಲ್ಲಿ ತಿಂದಂಗೆ ಟೇಸ್ಟ್ ಅಲ್ಲಿ ಇರೋದಿಲ್ಲ, ಹಾಗಾಗಿ ಟೇಸ್ಟ್ ತುಂಬ ಚೆನ್ನಾಗಿತ್ತು. ಅಲ್ಲಿಂದ ನಾವು ಇಲ್ಲೇ ಹತ್ತಿರದಲ್ಲಿ ಯಾವ್ಯಾವ ಪ್ಲೇಸ್ ಇದ್ದಾವೆ, ಲಾಸ್ಟ್ ಟೈಮ್ ಎಲ್ಲೂ ಹೋಗಿರಲಿಲ್ಲ, ಬರೀ ಪಂಚಮುಖಿಗೆ ಅಷ್ಟೇ ಹೋಗಿದ್ವಿ. ಹಾಗಾಗಿ ಇಲ್ಲಿ ಹತ್ತಿರದಲ್ಲಿ ಯಾವ್ಯಾವ ಪ್ಲೇಸ್ ಇದ್ದಾವೆ ಅಲ್ಲಿ ಹೋಗೋಣ ಅಂತ. ನೀವು ಓನ್ ವೆಹಿಕಲಲ್ಲಿ ಬಂದಿಲ್ಲ ಅಂದರೆ ಇಲ್ಲಿ ಆಟೋಗಳು ಕೂಡ ಸಿಗುತ್ತೆ. 250 ಏನೋ ತಗೊಳ್ತಾರಂತೆ, 5 ಪ್ಲೇಸ್ ತೋರಿಸ್ತಾರಂತೆ. ನಾವು ಗಾಡೀಲಿ ಬಂದಿದ್ವಲ್ಲ, ಹಾಗಾಗಿ ಗಾಡೀಲೇ ಬಂದ್ವಿ. ನಾವು ಬಂದಿದ್ದು ಬಿಚ್ಚಾಲೆಗೆ. ಇಲ್ಲಿ ಒಳಗಡೆ ಅಲ್ಲಿ ವೀಡಿಯೋನೇ ಮಾಡೋಕ್ಕೆ ಬಿಡಲಿಲ್ಲ. ಅಲ್ಲೂ ಕೂಡ ರಾಯರದ್ದು ಏಕಶಿಲಾ ಬೃಂದಾವನ ಅಂತ ಬೋರ್ಡ್ ಹಾಕಿದಾರಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಒಳಗಡೆ ವೀಡಿಯೋ ಮಾಡೋ ಹಾಗಿಲ್ಲ ಅಂದರು, ಹಾಗಾಗಿ ಅಲ್ಲಿ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅಲ್ಲಿ ಮಾಡೋಕ್ಕೆ ಬಿಡಲಿಲ್ಲ, ಹಾಗಾಗಿ ಅಲ್ಲಿ ಮಾಡಲಿಲ್ಲ. ಅಲ್ಲೂ ಕೂಡ ಚೆನ್ನಾಗಿದೆ ಫ್ರೆಂಡ್ಸ್. ಅಲ್ಲೂ ಕೂಡ ದರ್ಶನ ಮುಗಿಸ್ಕೊಂಡು ನಾವು ಪಕ್ಕದಲ್ಲೇ ನದಿ ಇದೆ, ನೀರೆಲ್ಲ ಚೆನ್ನಾಗಿತ್ತು ಫ್ರೆಂಡ್ಸ್. ನೀರಲ್ಲಿ ಆಟ ಆಡೋಣ ಅನ್ನಿಸ್ತಿತ್ತು, ಟೈಮ್ ಬೇರೆ ಆಗಿತ್ತಲ್ವ, ಹಾಗಾಗಿ ಸುಮ್ಮನೆ ನೀರ ಹತ್ರ ಹೋಗಲಿಲ್ಲ ನಾವು. ಅಲ್ಲಿಂದ ನಾವು ಬಿಚ್ಚಾಲಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಇದೆ ಫ್ರೆಂಡ್ಸ್ ಈ ದೇವಸ್ಥಾನ. ಬಾಳೆಹಣ್ಣು ಮತ್ತು ಬೆಲ್ಲ ಕಟ್ಟಬೇಕಾದ್ರೆ ಹಾಕಿದಾರಂತೆ, ಅಲ್ಲಿ ಬೋರ್ಡ್ ಕೂಡ ಹಾಕಿದ್ರು. ಇಲ್ಲಿ ದರ್ಶನ ಆಯಿತು, ಇಲ್ಲಿ ವಿಡಿಯೋ ಮಾಡ್ಕೋಬೋದು, ಅಲ್ಲಿ ಮಾಡೋಕ್ಕೆ ಬಿಡಲಿಲ್ಲ ಬೃಂದಾವನದ ಹತ್ರ, ಹಾಗಾಗಿ ಇಲ್ಲಿ ವಿಡಿಯೋ ಮಾಡಿಕೊಂಡೆ. ನೋಡಿ, ಇಲ್ಲಿ ಹಾಕಿದ್ದಾರೆ ಬೆಲ್ಲದಿಂದ ಕಟ್ಟಲಾಗಿದೆ, ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಅಂತ. ಅಲ್ಲೂ ಕೂಡ ದರ್ಶನ ಚೆನ್ನಾಗಾಯಿತು.
ತುಂಬ ಜನ ಅಲ್ಲಿ ನದಿ ಇದೆಯಲ್ಲ ಆ ಕಡೆ ಸೈಡಲ್ಲಿ, ಇನ್ನು ಎಂಟ್ರೆನ್ಸಲ್ಲಿ ಅಲ್ಲೆಲ್ಲ ಸ್ನಾನ ಎಲ್ಲ ಮಾಡ್ತಾಯಿದ್ರು. ಹಾಗೆ ಅಲ್ಲಿ ರಾಯರಿಗೆ ಬಳಸ್ತಿದ್ದ ಒಳಕಲ್ಲು ಇಟ್ಟಿದ್ರು, ಅದನ್ನು ಕೂಡ ನೋಡಿಕೊಂಡು ನದಿ ಹತ್ರ ಹೋಗೋಣ ಅಂದ್ಕೊಂಡ್ವಿ. ಮತ್ತು ಬೇಡ ಟೈಮ್ ಆಗಿಬಿಡುತ್ತೆ ಅಂತ ಹಾಗೆ ಹೊರಟ್ವಿ. ಹಾಗೆ ಇಲ್ಲಿ ಮಡಕೆ ಬರುತ್ತಲ್ಲ, ಅದರಲ್ಲಿ ಮಜ್ಜಿಗೆನ ಇಟ್ಟಿದ್ರು, ಮಾರಕ್ಕಿಟ್ಟಿದ್ರು. ಸರಿ ಮಜ್ಜಿಗೆ ಕುಡಿಯೋಣ ಅಂತ. ಎಷ್ಟು ನೀರು ಬಾಯಾರಿಕೆ ಆಗುತ್ತೆ ಅಂದರೆ ಫ್ರೆಂಡ್ಸ್, ಬರೀ ನೀರು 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 ಅನ್ನಿಸ್ತಿರುತ್ತೆ. ಎಷ್ಟು ಕೋಲ್ಡ್ ವಾಟ್ರ್ ತಗೊಂಡು ಕುಡಿದ್ರು ನೀರು ನೀರು ಅನ್ನಿಸ್ತಾ ಇತ್ತು, ಅಷ್ಟು ಸೆಕೆ, ಅಷ್ಟು ಬಿಸಿಲು. ಹಾಗೆ ಮಜ್ಜಿಗೆ ಕೂಡ ತಣ್ಣಗಿತ್ತು, ಮಡಕೆಲಿ ಇಟ್ಟಿದ್ರಲ್ಲ, ಹಾಗಾಗಿ ಮಜ್ಜಿಗೆ ಕೂಡ ತಗೊಂಡು ಕುಡಿದ್ವಿ. ಕುಡಿದ್ಬಿಟ್ಟು ನಾವು ಇಲ್ಲಿಂದ ಮತ್ತೆ ಎಲ್ಲಿ ಹೋಗ್ತೀವಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನದಿ ಅಂತ ಹೇಳಿದ್ನಲ್ಲ, ಆ ಕಡೆ ಸೈಡಲ್ಲಿ ಎಲ್ಲ ಸ್ನಾನ ಎಲ್ಲ ಮಾಡ್ತಿದ್ದಾರೆ ನೋಡಿ. ನೀರಲ್ಲಿ ಆಟ ಆಡೋಕೆ ಕೂಡ ಚೆನ್ನಾಗಿದೆ. ಇಲ್ಲಿಂದ ನಾವು ಹೊರಟಿರೋದು ಅಪ್ಪಣ್ಣಾಚಾರ್ಯ ಅವ್ರ ಮನೆಗೆ. ನಾವು ಒಂದು ಪ್ಲೇಸ್ನ ಮಿಸ್ ಮಾಡ್ಕೊಂಡ್ವಿ. ಅಭಯಾಂಜನೇಯ ದೇವಸ್ಥಾನ ಇದೆ ಅಂತೆ. ಇಲ್ಲಿ ಬಂದಾಗ 5 ಪ್ಲೇಸ್ ನೋಡಬೇಕು ಅಂತ ಹೇಳ್ತಾರೆ, ಅದೊಂದು ಮಿಸ್ ಮಾಡ್ಕೊಂಡ್ವಿ ನಾವು. ಆಗ ಎಲ್ಲ ಎಲ್ಲ ನೋಡಿದ್ವಿ, ನೆಕ್ಸ್ಟ್ ಟೈಮ್ ಬಂದಾಗ ನೋಡೋಣ ಅಂತ ಇಲ್ಲಿ ಬಂದ್ವಿ ನಾವು. ಇವಾಗ ಎಲ್ಲ ಹತ್ತತ್ರನೇ ಇದ್ದಾವೆ ಇವೆಲ್ಲ. ಅಪ್ಪಣ್ಣಾಚಾರ್ಯ ಅವ್ರ ಮನೆಗೆ ಬಂದ್ವಿ. ಬನ್ನಿ ಒಳಗಡೆ, ಇಲ್ಲಿ ವಿಡಿಯೋ ಮಾಡ್ಕೋಬೋದು, ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಈ ಜಾಗ ಇದೆಯಲ್ಲ, ರಾಯರು ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳ ಅಂತೆ. ಇಲ್ಲಿ ಫುಲ್ಲು ಕಾಯಿನ ಹಾಕಿದಾರಲ್ಲ, ಅದು ಈ ರೀತಿಯಾಗಿ ಸುತ್ತಲೂ ಕಂಬಿ ಹಾಕಿ ಮಧ್ಯದಲ್ಲಿ ಈ ರೀತಿಯಾಗಿ ನೋಡಿ ಕಾಯಿನೆಲ್ಲ ಹಾಕಿದಾರಲ್ಲ, ಅಲ್ಲಿ ಹಾಕಿದ್ದಾರೆ ರಾಯರು ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳ ಅಂತ. ಹಾಗೆ ಇಲ್ಲೆಲ್ಲ ಕೆಲವೊಂದಿಷ್ಟು ಫೋಟೋಸ್ ಎಲ್ಲ ಹಾಕಿದ್ದಾರೆ. ಒಳಗಡೆ ಫ್ರೆಂಡ್ಸ್ ತಣ್ಣಗಿತ್ತು ಅಲ್ಲಿ, ಅಷ್ಟು ಸೆಕೆ ಇದ್ರೂ ಖುಷಿ ಆಯಿತು ಫ್ರೆಂಡ್ಸ್. ಇದನ್ನೆಲ್ಲ ಲಾಸ್ಟ್ ಟೈಮ್ ನಾನು ಎರಡೇ ಸಲ ಮಂತ್ರಾಲಯಕ್ಕೆ ಹೋಗಿರೋದು, ಹೋದ ಸಲ ಮತ್ತು ಇವಾಗ. ಹೋದ ಸಲ ಇವನ್ನೆಲ್ಲ ನೋಡೋಕ್ಕೆ ಆಗಿರಲಿಲ್ಲ. ಹಾಗೆ ಇಲ್ಲಿ ಪಾಂಡುರಂಗ ವಿಠಲ ಸ್ವಾಮಿ ಫೋಟೋ ಇದೆ. ಹಾಗೆ ಇಲ್ಲಿ ಒಳಗಡೆನೇ ಒಂದು ಮರ ಕೂಡ ಇದೆ ಫ್ರೆಂಡ್ಸ್. ಇಲ್ಲಿ ನೋಡಿ ಮನೆ, ಆ ಮನೆ ಅಪ್ಪಣ್ಣಾಚಾರ್ಯ ಮನೆ ಒಳಗಡೆನೆ ಈ ರೀತಿಯಾಗಿ ಮರ ಇದೆ. ಇಲ್ಲೂ ಕೂಡ ನಮಸ್ಕಾರ ಮಾಡಿಕೊಂಡು ಹೊರಟ್ವಿ ನಾವು. ಇಲ್ಲೇನಷ್ಟು ರಶ್ ಇರಲಿಲ್ಲ, ಖಾಲಿ ಇತ್ತು. ಹಾಗಾಗಿ ನೋಡೋಕ್ಕೂ ಚೆನ್ನಾಗಾಯಿತು, ವಿಡಿಯೋ ಮಾಡ್ಕೊಳ್ಳೋದಕ್ಕೂ ಕೂಡ ಚೆನ್ನಾಗಾಯಿತು. ಇವಾಗ ಅಲ್ಲಿಂದ ನಾನು ಗಾಡಿ ಹತ್ರ ಹೋಗ್ತಾ ಇದ್ದೀನಿ.
ಫ್ರೆಂಡ್ಸ್, ನಾವಿವಾಗ ಇಲ್ಲಿ ಟಿಫನ್ ಮಾಡೋದಕ್ಕಂತ ನಿಲ್ಸಿದೀವಿ.
ಫ್ರೆಂಡ್ಸ್, ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಇವಾಗ ಸಂಜೆ ಒಂದು 5 ಗಂಟೆ ಏನೋ ಆಗಿದೆ. ಹಾಗಾಗಿ ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ ಅಂತ ಹೋದ್ವಿ.
ರಾಯಚೂರು ರೀಚ್ ಆಗಿದ್ದೀವಿ. ಅನಗ
ಅನಗ ಸ್ವೀಟ್ಸ್ ಅಂತ. ಅಲ್ಲಿ ಬರೀ ದೋಸೆ, ಇಡ್ಲಿ, ಆಮೇಲೆ ಅಷ್ಟೇ ಸಿಗುತ್ತೆ, ಕಾಫಿ ಟೀ ಅಂತ ಹೇಳಿದ್ರು. ಹಾಗೆ ಸ್ವೀಟ್ಸು ಅಷ್ಟು ಸಿಗುತ್ತೆ ಅಂತ ಹೇಳಿದರು. ಹಾಗಾಗಿ ನಾವು ದೋಸೆ ತಗೊಂಡ್ವಿ. ದೋಸೆ, ಇಡ್ಲಿ ಯಾರ್ಯಾರಿಗೆ ಏನೇನು ಬೇಕು ಅದನ್ನು ತೊಗೊಂಡ್ರು. ಚೆನ್ನಾಗಿತ್ತು ಫ್ರೆಂಡ್ಸಲ್ಲಿ ದೋಸೆ. ಫುಲ್ಲು ಎಲ್ಲರೂ ಕೂಡ ಗಾಡೀಲಿ ಮಲ್ಕೊಂಬಿಟ್ಟಿದ್ವಿ. ಇಲ್ಲಿಂದ ಇನ್ನೂ ಲಾಂಗ್ ಜರ್ನಿ ಇದೆ, ಇನ್ನೂ ಸುಸ್ತಾಗುತ್ತೆ ಫ್ರೆಂಡ್ಸ್. ದೋಸೆ ಚೆನ್ನಾಗಿತ್ತು, ಇಡ್ಲಿ ಟೇಸ್ಟ್ ಮಾಡಿಲ್ಲ ನಾನು, ದೋಸೆ ಮಾತ್ರ ಚೆನ್ನಾಗಿತ್ತು ಫ್ರೆಂಡ್ಸ್. ಅಲ್ಲಿಂದ ಗಾಡೀಲಿ ಹೋಗಿ ಮತ್ತೆ ನಾನು ವೀಡಿಯೋನೇ ಮಾಡಿಲ್ಲ. ಇನ್ನೇನು ಹುಬ್ಳಿ ಹತ್ತಿರ ಇದ್ದೀವಿ, ಇನ್ನೊಂದು ಸ್ವಲ್ಪ ದೂರ ಅಷ್ಟೇ, ಇನ್ನೊಂದು ಹಾಫ್ ಆನ್ ಅವರು ಮನೆ ರೀಚ್ ಆಗ್ತೀವಿ. ಫುಲ್ಲು ಸುಸ್ತಾಗ್ಬಿಟ್ಟಿತ್ತು ಅಂತ ಮಲ್ಕೊಂಬಿಟ್ಟೆ. ಲಾಸ್ಟಲ್ಲಿ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ಜರ್ನಿ ಎಲ್ಲ ತುಂಬ ಚೆನ್ನಾಗಾಯಿತು. ಮತ್ತು ನಾನು ಮನೆಗೆ ಹೋಗಿ ರಾತ್ರಿ 12:30 1 ಗಂಟೆನೋ ಆಗಿತ್ತು ನಾವು ಬಂದಾಗ, ಹಾಗಾಗಿ ಮಲ್ಕೊಂಬಿಟ್ಟೆ. ಇದು ನೆಕ್ಸ್ಟ್ ಡೇ, ವ್ಲಾಗ್ನ ಎಂಡ್ ಮಾಡಿರಲಿಲ್ಲಲ್ವ, ಹಾಗಾಗಿ ಮಳೆ ಮಳೆ ಬರ್ತಾಯಿತ್ತು. ಆಣೆಕಲ್ಲೆಲ್ಲ ಬೀಳ್ತಿದ್ವು ಫ್ರೆಂಡ್ಸ್, ಎಷ್ಟು ದೊಡ್ಡ ದೊಡ್ಡವು. ಅದು ವೀಡಿಯೋದಲ್ಲಿ ಸರಿ ಕಾಣ್ತಾ ಇಲ್ಲ. ಇನ್ನು ಫಸ್ಟಿಗೆ ತುಂಬ ಜೋರಾಗಿ ಬಂದ್ವು, ಆವಾಗ ವೀಡಿಯೋ ಮಾಡ್ಕೋಬೇಕಾಗಿತ್ತು ನಾವು. ನಾವು ಚಿಕ್ಕವರಿದ್ದಾಗ ಆಣೆಕಲ್ಲು ಬೀಳ್ತಿತ್ತಲ್ಲ, ಅದನ್ನೆಲ್ಲ ತಕ್ಕೊಂಡು ತಿಂತಿದ್ವಿ.
ಆಣೆಕಲ್ಲು ಹಿಡಿಯಕ್ಕೋಸ್ಕರ ನಾವು ಛತ್ರಿನ ಇಟ್ಕೊಂಡಿದೀವಿ.
ಇವಾಗೆಲ್ಲ ಮಣ್ಣೆಲ್ಲ ಗಲೀಜಾಗಿತ್ತು ಅಂತ ಹೇಳ್ಬಿಟ್ಟು ಛತ್ರಿ ಹಿಡಿದ್ವಿ. ಆವಾಗೆಲ್ಲ ಮಳೆನೇ ಹೋಯಿತು, ಆಣೆಕಲ್ಲು ಬೀಳೋದು ಕೂಡ ಕಮ್ಮಿ ಆಯಿತು.
ಬಿತ್ತಾ ಇಲ್ಲ ಫ್ರೆಂಡ್ಸ್ ಒಂದು.
ಹಾಗೆ ಕಾರ್ ಮೇಲೆ ಹೋಗಿ ಒಂದು ತಟ್ಟೆ ಇಟ್ಟಿದ್ವಿ, ಅದರಲ್ಲಾದರೂ ಬೀಳಲಿ ಅಂತ. ಅದು ತಟ್ಟೆಗೆ ಸುತ್ಬಿಟ್ಟು ಮತ್ತೆ ಮೇಲ್ಮೇಲೆ ಹಾರೋಗ್ತಿತ್ತು. ಹಿಂಗೆಲ್ಲ ಸಾಹಸ ಮಾಡಿದ್ವಿ. ಮಳೆ ಅಂತೂ ತುಂಬ ಜೋರಾಗಿ ಬಂತು. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.